ಒನ್ ನಾಟ್ ರೂಮ್ ನಂಬರು ಪ್ರಕಾಶ್ ಏನೋ ರೂಮ್ ಬುಕ್ ಮಾಡಿದ ಅಂತಲ್ಲ ಏನೇನೋ ಕೇಳಲಿ ಸಲ್ಬ ಲೇಟ್ ಆಗಿದೆ ಕಣ್ಣು ಮುಚ್ಚಿದ್ರೆ ನನ್ನ ಅದೇ ಘಟನೆಗಳು ನೆನಪಾಗ್ತಿದೆ ಈ ನನ್ನ ಜೀವನದಲ್ಲಿ ಯಾಕೆ ಬಂತು ನಾನು ಯಾಕೆ ಅಲ್ಲಿಗೋದೆ ಯಾಕೆ ಯಾವ ದೇವ್ರು ನನ್ನ ಸಹಾಯಕ್ಕೆ ಬರಲಿಲ್ಲ ಅಂತ ಅನ್ನಿಸ್ತಿದೆ ಸಾವು ಅನ್ನೋದು ಮಾತ್ರ ಘೋರವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ ಆದ್ರೆ ಬದುಕು ಅದಕ್ಕಿಂತ ಕ್ರೂರವಾಗಿದೆ ಆ ಗಡಿಯಾರದಲ್ಲಿ ಮುಂದಕ್ಕೆ ಹೋಗ್ತಿರೋ ಪ್ರತಿ ಮುಳ್ಳು ನಾಳೆ ಆಗೋ ಅದು ಮುಂದೆ ತರ್ತಿದೆ ಇಲ್ಲ ಯಾವ ಅಪಾಯನೂ ಆಗಲ್ಲ ಭೂಮಿ ಅಪಾಯ ತರೋ ಗಡಿಯಾರ ನಿನ್ ಜೀವನದಲ್ಲಿದ್ರೆ ಅಂತ ಗಡಿಯಾರ ಚೆಲ್ಲನ್ನೇ ಕಿತ್ತು ಬಿಸ್ ಹಾಗಲ್ಲ ಸಾಹೇಬ್ರೆ ಆಗಲ್ಲ ನಾನೇನು ಅಂತ ಟಿವಿನಲ್ಲಿ ಪೇಪರ್ನಲ್ಲಿ ಎಲ್ಲ ಕಡೆ ಬಂದಿದೆ ಅದನ್ನ ನೋಡಿರೋರು ಯಾರಾದ್ರು ನಾಳೆ ಚಟ್ಟ ಕಟ್ಟಬಿಡ್ತೀನಿ ಭೂಮಿ ಬರೀ ನಿನಗಲ್ಲ ಈ ಭೂಮಿ ಮೇಲೆ ಯಾವ ಹೆಣ್ಣುಗೂ ಬೆಲೆ ಕಟ್ಟೋ ನೀರು ಕೂಡ್ರು ಆ ಯೋಗ್ಯತೆ ಅವ್ರಿಗಿಲ್ಲ ಹೆಣ್ಣು ಗಂಡನ್ ಬದುಕನ್ನ ಬೆಳಗೋ ವನಿತೆ ಆಗಿರ್ತಾಳೆ ಅವನ್ಗೆ ಸ್ಫೂರ್ತಿ ತುಂಬ ಕವಿತೆ ಆಗಿರ್ತಾಳೆ ಅವನ್ ಬದುಕನ್ನ ಉದ್ಧಾರ ಮಾಡೋ ದೇವತೆ ಆಗಿರ್ತಾಳೆ ಅವ್ನ್ ವಂಶನ ಬೆಳೆಸಿ ಚರಿತ್ರೆ ಆಗಿರ್ತಾಳೆ ಹೊರತು ಅವನ್ ಪರ್ಸ್ ಇರೋ ಹಣಕ್ಕೆ ದಾಸಿಯಾಗಿರ್ತಾಳೆ ಅಂತ ಅನ್ಕೋಬಾರದು ಶೂಸ್ ಶೂಸಲ್ಲಿ ಸಿಗಾಕೊಂಡಿರೋ ಸಣ್ಣ ಕಲ್ಲು ಹಲ್ಲಕ್ಕೆ ಸಿಗಾಕೊಂಡಿರೋ ಸಣ್ಣ ಕಡ್ಡಿ ಪ್ರಾಣ ಹೋಗಷ್ಟು ಹಿಂಸೆ ಮಾಡುತ್ತೆ